Hi guys, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ನೀವು ನೋಡ್ತಾ ಇರ್ಬೋದು, ಫೋನ್ ಶೋರೂಮ್ಗೆ ಬಂದಿದ್ದೀನಿ. ಏನಕ್ಕೆ ಎತ್ತ ಅಂತ ಈ ಕಂಪ್ಲೀಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ಸಡನ್ನಾಗಿ ನಾನು ವಿವೇಕ್ಗೆ ಸರ್ಪ್ರೈಸ್ ಆಗಿ ಒಂದು ಫೋನ್ ಗಿಫ್ಟ್ ಮಾಡೋಣ ಅಂತ ಅನಿಸ್ತು. ಸೊ ನನ್ನದೇ ಒಂದು ಸ್ವಂತ ಅರ್ನಿಂಗ್ಸಲ್ಲಿ ನಾನು ಸ್ವಲ್ಪ ಅಮೌಂಟ್ನ ಕೂಡಿ ಇಟ್ಕೊಂಡಿದ್ದೆ. ಸೊ ಅದರಲ್ಲಿ ವಿವೇಕ್ಗೆ ಫಸ್ಟ್ ಗಿಫ್ಟ್ ತಗೋತಾ ಇರೋದು ಇದು ನಾನು. ಸೊ ತುಂಬ ಖುಷಿಯಿಂದ, ಹೆಮ್ಮೆಯಿಂದ, ಪ್ರೌಡ್ ಫೀಲ್ ಅಂತಲೇ ಹೇಳ್ಬೋದು. ನನಗೆ, ನನ್ನ ಗಂಡನಿಗೆ ಏನೋ ಒಂದು ಎಕ್ಸ್ಪೆನ್ಸಿವ್ ಆಗಿ ಕೊಡಿಸ್ತಾ ಇದ್ದೀನಿ ಅಂತ. ಅವ್ರ ಹತ್ರ ಗೋಲ್ಡ್ ಎಲ್ಲ ಇದೆ, ಬಟ್ ಫೋನ್ ಒಂದು ಎಕ್ಸ್ಪೆನ್ಸಿವ್ ಆಗಿರಲಿಲ್ಲ. ಸೊ ಅದಕ್ಕೆ ಅವ್ರಿಗೆ ಇಷ್ಟ ಆಗಿರೋ ಅಂಥ ಫೋನ್ ತಗೊಟ್ಟೆ. ಆ್ಯಕ್ಚುಲಿ ಅವ್ರಿಗೆ ಐಫೋನ್ ಇಷ್ಟ ಆಗಿತ್ತು, ಬಟ್ ನನಗೆ ಅದಷ್ಟು ಇಷ್ಟ ಆಗಿರಲಿಲ್ಲ. ಸೊ ಅದಕ್ಕೆ ಇದನ್ನು ತಗೊಟ್ಟೆ. ಇದು ನ್ಯೂಲಿ ಲಾಂಚ್ ಆಗಿರೋ ಅಂಥ ಶಿಯೋಮಿ MI mobile ಇದು. 90,000 ಪ್ರೈಸ್ ಇದು. ಸೊ ನನಗಂತೂ ಸಖತ್ ಇಷ್ಟ ಆಗ್ಬಿಟ್ಟಿತ್ತು. ನಾನೇ ಓಪನ್ ಮಾಡಿದೆ. ಅಲ್ಲೇ ಓಪನ್ ಮಾಡಿ ಅವರೊಂದು ವೀಡಿಯೋ ಮಾಡ್ಕೋತಾರೆ. ಸೊ ಅದಕ್ಕೆ ನಾನು ಅಲ್ಲೇ ಓಪನ್ ಮಾಡಿದೆ. ನಾನು ಎತ್ಕೊಂಡೋಗಿ ಸರ್ಪ್ರೈಸ್ ಕೊಟ್ಟಾಗ ಅವ್ರ ಎಕ್ಸ್ಪ್ರೆಷನ್ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಅವ್ರ ಖುಷಿನೇ ನಮ್ಮ ಖುಷಿ. ಸೊ ನನಗಂತೂ ಸಖತ್ ಸ್ಯಾಟಿಸ್ಫೈ ಆಯಿತು ಕೊಟ್ಟಿದ್ದಕ್ಕೂ. ಸೊ ಇದು ಹೊಸ ಶೋರೂಮ್ ಓಪನ್ ಆಗಿತ್ತು ಅಲ್ಲಿ ನಮ್ಮಮ್ಮ ಮನೆ ಹತ್ರ. ಸೊ ಅಲ್ಲೋಗಿ ತಗೊಂಡು ಬಂದೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಮ್ಮ ಸ್ವಂತ ದುಡ್ಡಿಂದ ಅದು ಗಂಡನ ಹಸ್ಬೆಂಡ್ಗೆ ಕೊಟ್ಟರೆ ಎಷ್ಟು ಪ್ರೌಡ್ ಫೀಲ್, ಎಷ್ಟು ಹೆಮ್ಮೆ ಆಗುತ್ತೆ ಅಂತ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಅಷ್ಟು ಹ್ಯಾಪಿ ಫೀಲ್ ಆಗುತ್ತೆ. ಏನು ಹೇಳೋಕ್ಕೆ ಮಾತೇ ಇಲ್ಲ. ನೀವು ನೋಡ್ಬೋದು ಕಂಪ್ಲೀಟ್ ವ್ಲಾಗ್. ಅವರು ಹೇಳ್ಕೋತಾರೆ, ಎಲ್ಲ ಹಂಚ್ಕೋತಾರೆ. ವ್ಲಾಗ್ ಹಂಗೆ ಕಂಟಿನ್ಯೂ ಆಗುತ್ತೆ ನೋಡಿ.
ಏನ್ ಗೊತ್ತಾ?
ನಂಬರ್ಸ್ ಎಷ್ಟು ಹೇಳು? ಕಾಣ್ತಾ ಇಲ್ಲ.
ಊಟ ಮಾಡ್ದಾ? ಮೂರು ತಿಂದಮ್ಮ?
ಮೂರು.
ಎಷ್ಟು ತಿಂದಮ್ಮ?
ಮೂರೇ.
ಎಷ್ಟು ತಿಂದೆ? ಮೂರಾ? ಸಾಕು ಬಿಡಮ್ಮ, ಸಾಕು ಬಿಡಮ್ಮ. ಮೂರು ತಿಂದ ಸಾಕು ಬಿಡಮ್ಮ. ಇಲ್ಲಿ ಬಿಡ, ಇಲ್ಲಿ ಬಿಡ, ಸಾಕು. ಹಾ? ಹೆಣ್ಣು ಎಷ್ಟು ತಿಂದೆ?
ಸರ್ಪ್ರೈಸ್. ಇದು ಮೊಬೈಲ್ ಇದು.
ಮೊಬೈಲ್ ಯಾರ ಓನ್?
ಹಾ, ಮೊಬೈಲ್.
ಯಾವ ಮೊಬೈಲ್?
Maybe Vivo.
ಕರೆದ್ರೆ ಬರಲ್ಲ ಅಂತಂದೆ.
ಯಾವ್ದೇ? ಚಿನ್ನ ಯಾವ್ದು?
ಏನ್ ಬಿಸಿ ಐತೆ. ಸೆಕೆಂಡ್ ಕೊಡಮ್ಮ. ಬಾಯ್ ಬಾಯ್.
ಏನಿದು?
ಓಪನ್ ಮಾಡಿ. ನಾನು ಆಲ್ರೆಡಿ ಅಲ್ಲಿ ಓಪನ್ ಮಾಡಿದ್ದೀನಿ, ನೀನು ಇವಾಗ ಓಪನ್ ಮಾಡಿ. ಹೊಸ ಕಂಟೆಂಟ್ ಸಾಲಲ್ಲ.
ಬಾ ಮತ್ತೆ ಹೋಗೋಣ ಈಗ ಈಗ ಬರ್ತೀಯ? ಅಕ್ಕ ಬರಲ್ಲಂತೆ.
ಏನ್ ಚಿನ್ನಿ ಇದು?
ಏ ಇರ್ಲಿ, ಕರುಣೆ ತೋರ್ರಿ ಸರ್, ಇರ್ಲಿ ಒಂಚೂರು ನೋಡಿ ನಮ್ಮ ಮೇಲೆ.
ಅಂಕಲ್ ಕೊಟ್ಬಿಡಪ್ಪ ತಗೊಳ್ಳಿ.
ಏನು ಏನು ಫೋನ್ ಕಾಸ್ಟ್ಲಿ ತರ ಬೇಡಮ್ಮ ನನಗೆ.
ಫೋನ್
ನಮ್ದು 7 8 9 ಇಷ್ಟ ಇದೆ ನಮ್ದು.
ಶಿಯೋಮಿ
ಇದ್ಯಾಕೆ ತಗೊಂಬಂದಿ ಚಿನ್ನಿ?
ಹಂಗಿರು
ಯಾವ್ದ ಅಂತ?
ಕೊಡ್ಸ್ಬೇಕು ಅನ್ಸ್ತು. ಹೊಸ ಮಾಡಲು ಬೀಳ್ಸ್ಬಿಟ್ಟಿಯೇ.
ಯಾವ್ದು ಇದು? ಹಿಂಗ ನನಗೇನ್ ನಡೀತದೆ ಇದು?
ಇನ್ನು ಹತ್ರ ಬಾ.
ಇವನು
ಅವ್ನಲ್ಲಿ ಕೊಡ ಅನ್ನೋದು
ನೋಡಿಲ್ಲಿ.
ಮಮ್ಮ ತೋರ್ಸಂದ.
Made in India.
ಅದ್ ಬಿಡು. ಫೋನ್ ಹೆಂಗೆ? ಫೋನ್ ತೋರ್ಸು. ಇನ್ನ ಹಿಂದೆ ಹೋಗೆ. ಫೋನ್ ತೋರ್ಸು, ಫೋನ್ ತೋರ್ಸೆ.
ಹಾಂ, ಬಾಯ್ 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 ಬಾಯ್.
ಚೆನ್ನಾಯ್ತಾ? ಹಿಂಗ್ ತೋರ್ಸು, ಹಿಂಗೆ. ಆಶ್ಚರ್ಯ ಆಯ್ತಲ್ಲ, ಆಶ್ಚರ್ಯ.
ಅಪ್ಪ,
ಅಲ್ಲಕ್ಕ
ಹಿಂಗಿದ್ದೆ ತೋರ್ಸು. ಬ್ಯಾಕ್ ಬ್ಯಾಕ್ ಹಿಂಗ್ ನಿನ್ ಫೇಸ್ ತೋರ್ಸು.
ಅಕ್ಕ ಚಿಕನ್ ಮಾಡಿರೋದು
ಸರ್ಪ್ರೈಸ್ ಅನ್ನಂಗಿದೆ.
ಸರ್ಪ್ರೈಸ್. ನಾನು ಹೆಂಡತಿ ಕೊಡ್ಸಿರೋದು ಕಣಪ್ಪ ಪಾಪ.
ಸಖತ್ತಾ?
ಸೂಪರ್.
ಚಾರ್ಜ್ ಹಾಕ್ಬೇಕು ಹಿಂಗೆ.
ಹಂಗಿದೆ.
ಏನು ಕೆಪಾಸಿಟಿ ಇಷ್ಟೊಂದು
ಸೆಟ್ ಆಗೋದು ಒಬ್ಬರೇ ಬೇಗ.
ಹೊಸದಿದು ಶಿಯೋಮಿ, ಹೊಸ 6 ಮಂತ್ಸ್ ಆಯ್ತಂತೆ ಬಂದು ಇದು.
ಎಷ್ಟಿದು?
ಎಷ್ಟು
ಅವ್ರು ಅವ್ರು ಹಂಗೆ ಮಾಡ್ತಾರೆ.
ಎಷ್ಟಾಯ್ತು ಹೇಳೆ?
ಇದು ಐಫೋನ್ ಐತಲ್ಲ, ಅದೇ ಮಾಡೆಲ್ ಇದು.
ಇಲ್ಲಮ್ಮ ನೋಡಿ ಈಗ.
ಎಷ್ಟಾಯ್ತು?
ಎಷ್ಟು ಬಿಡು, ನಾನು ಈಸ್ಕೊಟ್ಟಿದ್ದು.
ತಾಳೆ ಒಂದು ನಿಮಿಷ.
ಅದಿಲ್ಲ ಬಿಡು.
ಬರಕ ಬರ್ತೀನಿ ಅಂತ ಬಾಯ್ ಮಾಡ್ತೀನಿ ಬಾಯ್.
ಏನಕ್ಕೆ ಇಷ್ಟೊಂದು ದುಡ್ಡು?
ಆಲ್ the best. ದೇವ್ರು ಮಾಡಲಿ. ಹೊಸ ಮೊಬೈಲ್ ತಗೊಂಡ್ಮೇಲೆ ನೋಡು, ನೀನು ಇವ್ರಿಗೆ ಮೊಬೈಲ್ ಕೊಡ್ಸಿರೋದಕ್ಕೆ ನಾನು ಚಾಕ್ಲೇಟ್ ಅವ್ರಿಗೆ ತಂದು ಕೊಡ್ತೀನಿ ನೋಡಿ, ಹೆಂಗಿದೆ ಇದು.
ನಾನು ಎರಡು ಕೊಡ್ಸಿದೆ, ಫಸ್ಟ್ ಟೈಮ್ ಗಿಫ್ಟ್ ಕೊಡ್ತಾವಳೆ.
ನೀವು 10 ಕೊಡ್ಸಿದ್ರು ಒಂದು ಸಮಾನ ಆಗಲ್ಲ ನಿಮ್ಗೆ ಅಲ್ವಾ?
ಆಗಲ್ಲ, ನಿಜವಾಗ್ಲೂ ಆಗಲ್ಲ.
ಅಲ್ವಾ? 100% ಅದರಲ್ಲಿ.
ಇದು ನನಗೆ ನೆನ್ನೆನೆ ಗೊತ್ತಾಯ್ತು ಕೊಡ್ತಾಳೆ ಅಂತ. ಅದು ಕಣ್ ಕಟ್ಟಡಿಗೆ ಗೆಸ್ ಮಾಡಿದೆ. ಮೊಬೈಲ್ ಸೂಪರ್ ಆಚಿನಿ.
ಚೆನ್ನಾಗೈತಾ? ಎಷ್ಟು ವೆಯ್ಟ್ ಐತಲ್ಲ ಮೊಬೈಲು?
ನನಗೆ ಭಯ ಆಯ್ತು.
ಐಫೋನು ಬರೀ ಕ್ಯಾಮ್ರಾ ಕ್ಲಾರಿಟಿ ಅಷ್ಟೇನೆ ಅದೇನ್, ಆದ್ರೆ ಇದ್ರಲ್ಲಿ ಇರೋ ಫೀಚರ್ಸ್ ಅದ್ರಲ್ಲಿ ಇಲ್ಲ.
ಈಗ ನಿಮ್ಮ ಅಮ್ಮಗೂ ನಿಂಗೆ ಇಷ್ಟ ಆಯ್ತಾ?
ನನಗ್ ಸಖತ್ ಇಷ್ಟ ಆಯ್ತು.
ಆಯ್ತು, ಇಷ್ಟ ಆಯ್ತಾ? ಓಕೆ, ನಮ್ದೇನ್ ಬಿಡು.
ಚಿನ್ನತಾ ಹೆಂಗೈತೆ ಹೇಳು.
ಇಷ್ಟ ಆಯ್ತಾ ಅತ್ತೆ?
ನೀನ್ ಹೇಳು, ನಿನ್ನ ಒಪಿನಿಯನ್ ಹೇಳು ಇವಾಗ.
ನನಗೆ ನನ್ನ ಹೆಂಡತಿ ಏನು ಕಸ ಕೊಡ್ಸಿದ್ರು ಇಷ್ಟ ಆಯ್ತಾಯ್ತು. ಯಾಕಂದ್ರೆ ಅವಳು ಪ್ರೀತಿಯಿಂದ ಕೊಡ್ಸಿರೋದು ಪಾಪ, ಅದರಿಂದ ತುಂಬಾನೇ ಖುಷಿ ಆಗೋಗಿದೆ. Thank you Chini, I love you. Height ಕಮ್ಮಿ, ಓಕೆ, ಅಡ್ಜಸ್ಟ್ ಮಾಡ್ಕೊ.
ಆಫ್ ಮಾಡ್ಲಾ?
ಹ್ಮ್.
ನಮ್ಮಪ್ಪ ಬಂತು.
ಏನೋ ಸುಮಾರಾಗಿ.
ಚಾರ್ಜಿಂಗ್.
ನನ್ ಗಂಡಗೆ ಇದು ಬೇಕು ಅಂತಾನೆ ನಾನು ಇಸ್ಕೊಂಡ್ಬಿಟ್ಟೆ.
ಯಾವ್ದು ಹೆಡ್ಸೆಟ್ ಇರಲಿ ಚಿನ್ನಿ, ಇದು ಒಂದು ಹೆಡ್ಸೆಟ್ ತಂದು
ಇಲ್ಲ, ಒಂದ್ ಹೆಡ್ಸೆಟ್ ಏನಕ್ಕಂದ್ರೆ ಫೋನ್ ಹಿಂಗೆ ಹಿಡ್ಕೊಂಡ್ ಮಾತಾಡ್ತಾರೆ, ಕೈಯಲ್ಲಿ ಡ್ರೈವ್ ಮಾಡ್ತಾರೆ.
ಗಟ್ಟಿಗೆ ಹಿಡ್ಕೊ. ಪೇಪರ್ಗೆಲ್ಲ ಸಾಕ್ಸಿಲ್ಲ.
ಇಲ್ಲ, ಈಗ ಹಾಕ್ಸ್ಬೇಕು. ಚಾರ್ಜ್.
ಅಲ್ಲೇ ಹಾಕ್ಸ್ಕೊಂಡ್ ಬರುತ್ತೆ ತಾನೆ?
ಅವನು ಅಳ್ತಾನೆ ಇದ್ದ.
ಅತ್ತೆನೋ ಮನೇಲಿ ಅದನ್ನೇ ಬೈತಾರೆ.
ನಾನು ಹೇಳ್ದೆ ತಾನೆ. ಅಪ್ಪ, ಹೆಂಗೈತ್ ಫೋನು?
ಚೆನ್ನಾಗೈತೆ.
ಚೆನ್ನಾಯ್ತಾ?
ನಾನು ಮೊನ್ನೆನೇ ನೋಡಿದೆ ನಾನು.
ನಮ್ಮಪ್ಪಗೂ ಇದು ಇಷ್ಟ ಆಗ್ಬಿಟ್ಟಿತ್ತಂತೆ.
ಮಾಡ್ಕೊಳ್ಳಿ ಹೋಗಿ ಮಾವ, ಪರವಾಗಿಲ್ಲ.
ನಾನು ಬೇಡ, ನಾನು ಅಂತ ಅಷ್ಟು ಕಾಸ್ಟ್ಲಿ ಕೊಟ್ಟಿದ್ದು ಫೋನ್ಗಳೇ
ಎಷ್ಟು ವೇಟ್ ಆಯ್ತಪ್ಪ ಇದು?
ನಾನು ನಿಜವಾಗ್ಲು ಎಷ್ಟು ಮಾವ ಇದು?
ಬೇಡ. ಯಾರು ಗೊತ್ತ?
ಫಸ್ಟ್ ಫೋಟೋ ನಾನೇ ತಗೊಂಡಿದ್ದು.
ಚೆನ್ನಾಗೈತೆ ಅದೇ ಕ್ಲಿಯರೆನ್ಸ್
ಕ್ಯಾಮ್ರಾ ಕ್ಲಾರಿಟಿ ಸಾಕು. ಫ್ಯೂಚರ್ಸ್ ಐಫೋನ್ ಅಲ್ಲಿ ಇಲ್ಲ, ಅಷ್ಟೊಂದು ಫ್ಯೂಚರ್ಸ್ ಐತೆ ಗೊತ್ತಾ ಇದ್ರಲ್ಲಿ?
ಚಿನ್ನಿ, ಅದು ₹1 ಆಗಿಲ್ಲ ಈ ಕಡೆ ತಂದ್ಕೊಟ್ಟಿದ್ದೆ ಬಿಡು, ಹೋಗಿ.
ಚೆಕ್ ಮಾಡ್ಕೊ.
ಏನ ತುಂಬಾ ಖುಷಿ ಆಗ್ತಾ ಇದೆ. ಇಂಥ ಮೊಬೈಲು ಏನ್ ಇಷ್ಟೊಂದು ರೇಟ್ ಕೊಟ್ಬಿಟ್ಟು ತಂದವಳೆ. ನನಗೀಗ ಶಾಕಿಂಗ್ ಆಗೋದೆ ಈ ರೇಟ್ ನೋಡ್ಬಿಟ್ಟು. ನಾನೇನೋ ಒಂದು 10-12 ಸಾವಿರ ಇರ್ಬೇಕೇನೋ ಅನ್ಕೊಂಡಿದ್ದೆ ಮೊಬೈಲು.
90,000.
ಎಷ್ಟ?
90.
90ನಾ? ತಲೆ ತಿರುಗ್ತಾ. ಯಪ್ಪ, ನಮ್ಗ ಅಂತ ಕೆಪಾಸಿಟಿ ಇಲ್ಲ, ಆದ್ರೂ ತಂದವಳೆ ನೆಂಟ್ರು. ತುಂಬಾನೇ ಖುಷಿ ಆಗ್ತದೆ
ಕೆಪಾಸಿಟಿ ಎಲ್ಲ ಐತೆ, ಡಬಲ್ ಆಗೇ ಐತೆ. ನಾವು ಒಂದೊಂದೇ ತಗೋತೀವಿ. ಆ್ಯಕ್ಚುಲಿ ನಾನು ನನ್ನ ಆ್ಯನಿವರ್ಸರಿ ಅಥವಾ ಇವ್ರ ಬರ್ತಡೇ ಕೊಡ್ಸೋಣ ಅಂದ್ಕೊಂಡೆ. ಇವ್ರ ಬರ್ತಡೇಗೂ ನನ್ನ ಆ್ಯನಿವರ್ಸರಿಗೂ ಜಸ್ಟ್ 2-3 ಡೇಸ್ ಅಲ್ವಾ ಡಿಫ್ರೆನ್ಸು. ಸೊ ಆ ಟೈಮಲ್ಲಿ ಕೊಡ್ಸೋಣ ಅಂದ್ಕೊಂಡೆ. ಬಟ್ ಇವಾಗ ಆಫರ್ ಇರೋದ್ರಿಂದ ಬೇಗನೆ ಕೊಡಿಸ್ದೆ. ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಇದ್ದಿದ್ದು ಗೋಲ್ಡ್ ಏನಾನ ಕೊಡ್ಸೋಣ, ಗೋಲ್ಡ್ ಚೈನ್ ಆಗಲಿ, ರಿಂಗ್, ಕೈಗೆ ಹಾಕೋ ರಿಂಗ್ ಆಗಲಿ, ಅದೇನಾನ ಕೊಡ್ಸೋಣ ಅಂದ್ಕೊಂಡೆ.
ಚಿನ್ನಿ,
ಬಟ್ ಇವ್ರ ಹತ್ರ ಫೋನ್ ಇರಲಿಲ್ಲ. ಫೋನ್ ಏನಂದರೆ ಅದು ಹೆಂಗೆ ಹ್ಯಾಂಗ್ ಆಗ್ತಾಯಿದೆ ಅಂದರೆ ನಂಗೆ ತಲೆನೋವೇ ಬಂದ್ಬಿಡುತ್ತೆ, ಅಷ್ಟು ಹ್ಯಾಂಗ್ ಆಗ್ತಾಯಿದೆ ಆ ಫೋನು. ಆಮೇಲೆ ನಂದು ಇನ್ನೊಂದು ಫೋನ್ ಇದೆ, X T20, ಯಾವುದದು, T1X mobile ಇದೆ ನನ್ನ ಹತ್ರ. ಅದೂ ಅಷ್ಟು ಫ್ಯೂಚರ್ಸ್ ಇಲ್ಲ. ಆಮೇಲೆ ಅದೇ ನನಗೇನು ಇಷ್ಟ ಆಗಿಲ್ಲ ಅದು ಕೊಡೋಕ್ಕೆ. ಸೊ ಹೊಸದೇ ಕೊಡಿಸ್ಬಿಡೋಣ ಅಂತ ಹೇಳಿ ಹೊಸದು ಕೊಡಿಸಿದ್ದೀನಿ. ಸೊ ಇನ್ನೊಂದು ಏನು ಅಂತ ಅಂದರೆ ಬೈಕ್ ಕೂಡ ನಾಳೆ ಬರ್ತಾ ಇದೆ. ಬೈಕ್ದು ವ್ಲಾಗು ಕೂಡ ನಾನು ನಾಳೆ ಪೋಸ್ಟ್, ನಾಳೆ ಅಥವಾ ಟ್ಯೂಸ್ಡೇ ಪೋಸ್ಟ್ ಮಾಡ್ತೀನಿ. ಆಕ್ಸೆಸ್ ಬೈಕ್ನ ತಗೊಂಡಿದ್ದೀನಿ ನಾನು. ಸೊ ಫೋನ್ ಹೆಂಗಿದೆ? ಆ್ಯಕ್ಚುಲಿ ನಾನು ಬರ್ತಡೇಗೆ ಕೊಡ್ಸೋಣ ಅಂದ್ಕೊಂಡೆ. ಬರ್ತಡೇಗೆ ಅಥವಾ ಆ್ಯನಿವರ್ಸರಿಗೆ ಇನ್ನೊಂದು ಸರ್ಪ್ರೈಸ್ ಇರುತ್ತೆ. ಅದನ್ನು ನಾನು ಇದೇ ವ್ಲಾಗಲ್ಲಿ ಹೇಳಲ್ಲ, ಇನ್ನು 2 ಮಂತ್ಸ್ ಗ್ಯಾಪ್ ಬಿಟ್ಟು ನಾನು ಅದನ್ನು ರಿವೀಲ್ ಮಾಡ್ತೀನಿ. ಅದು ಸ್ವಲ್ಪ ದೊಡ್ಡದು, ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ಸೊ ಹೇಳ್ತೀನಿ, ಅದು ಹೋಗ್ತಾ ಹೋಗ್ತಾ ಹೇಳ್ತೀನಿ, ಓಕೆನಾ? ಹೆಂಗಿದೆ ಫೋನ್?
ತುಂಬಾನೇ ಚೆನ್ನಾಗಿದೆ.
ಹ್ಞೂ,
ನನ್ನ ಹೆಂಡತಿ ಇದ್ದಂಗೆ ಐತೆ.
ವೈಟಾಗಿ
ಕ್ಯೂಟ್ ಆಗದೆ. ನಾವು ಇದನ್ನ ನನ್ನ ಹೆಂಡತಿನ ಹೆಂಗ್ ನೋಡ್ಕೊತೀನಿ ಹಂಗೆ ನೋಡ್ಕೊತೀನಿ. ಈ ಮೊಬೈಲ್ ಅನ್ನು ತಗೊಂಡ್ಕೊಡ್ಲಿಕ್ಕೆ ಈ ಮೊಬೈಲ್ನ ಜೋಪಾನ ಮಾಡೋದು ಹೆಂಗೆ ಅಂತ ಭಯ ಬಂದ್ಬಿಡ್ತು.
ಹಾಂ, ನಿನ್ ಮಕ್ಳನ್ನ ಹೆಂಗ್ ಜೋಪಾನ ಮಾಡ್ತೀಯ ಹಂಗ್ ಮಾಡು.
ಅಯ್ಯೋ ನನ್ಗೆ
ಆಮೇಲೆ ಫೋನ್ ಎದ್ ಬಿಸಾಕೋದು, ಅದ್ ಮಾಡೋದು, ಇದೆಲ್ಲ ಮಾಡ್ಬಾರ್ದು.
ಓ ನಾನೇ ಕಣಪ್ಪ ಈ ಮೊಬೈಲ್ ಹೊಡೆದಾಕಿರೋದು. ಯಾಕೆ ಪಾಪ ಅದು ರಪ್ ರಪ್ ಅಂತ ಹೊಡಿತಾ ಇರ್ತಾಳೆ. ಇದನ್ನ ಏನ್ ಮಾಡ ಅನ್ಕೊಂಡಿದೀನಿ ಗೊತ್ತಾ? ಬೀರಲ್ಲಿ ಇಕ್ಬಿಡೋಣ ಅನ್ಕೊಂಡಿದೀನಿ.
ಬೀರು ಅದೇನ್ ಚಿನ್ನನ?
ಎಲ್ಲ ಚಿನ್ನಿ ಹೊಟ್ಟೆ ಉರಿತದೆ ಮೊಬೈಲ್ ಯೂಸ್ ಮಾಡಕ್ಕೇನೆ.
ನನಗೆ ಸಖತ್ ಇಷ್ಟ ಆಯ್ತು. ನಾನು ಅಲ್ಲೇನ್ ಗೊತ್ತಾ ಅಂದೆ ಅವ್ರ ಹತ್ರ, ಒಂದು 2-3 ಮಂತ್ಸ್ ಅವ್ರು ಯೂಸ್ ಮಾಡಲಿ, ನೆಕ್ಸ್ಟ್ ನಾನು ಅದನ್ನ ಚೇಂಜ್ ಮಾಡ್ಕೋತೀನಿ ಅಂತಂದೆ.
ನಾನು ಏನು ಬೇಡ, ಬೇಕಾದ್ರೆ ಮಾಡ್ಕೋಗಪ್ಪ ತಾಯಿ.
ಬೇಡ, ಅದಿರಲಿ. ನಾನು ಇನ್ನೊಂದು ಸಲ ನಾನು ಇವಾಗ ರೀಸೆಂಟಾಗಿ ಮತ್ತೆ ನಾಳೆಯಿಂದ ವರ್ಕ್ ಫ್ರಮ್ ಹೋಮ್ ಸ್ಟಾರ್ಟ್ ಮಾಡ್ತಾ
ಇವಾಗ ಒಂದು ಕೆಲಸ ಮಾಡಿದ್ ಮಾಡ್ಕೋಗದ ಹಳೇದು ಕೊಟ್ಬಿಡು.
ಇಲ್ಲ, ವರ್ಕ್ ಫ್ರಮ್ ಹೋಮ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾಳೆಯಿಂದ. ಸೊ ಇಂಟರ್ವ್ಯೂ ಎಲ್ಲ ಕೊಟ್ಟಿದ್ದಾಯಿತು, ನಾಳೆಯಿಂದ ಸ್ಟಾರ್ಟ್. ನಾಳೆ 2 ಅವರ್ಸ್ ಟ್ರೈನಿಂಗ್ ಇದೆ. ಸೊ ಟ್ರೈನಿಂಗ್ ಎಲ್ಲ ಮುಗಿಸಿ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಲ್ಯಾಪ್ಟಾಪು ಇಲ್ಲ ಐಪ್ಯಾಡೋ ಇಸ್ಕೋಬೇಕು ಅಂತ ಇದ್ದೀನಿ. ಒಂದು 2-3 ಮಂತ್ಸ್ ಗ್ಯಾಪ್ ಕೊಟ್ಟು ಇಸ್ಕೊಳ್ಳೋಣ. ಸೊ ಇನ್ನೊಂದು ಸ್ವಲ್ಪ ದೊಡ್ಡ ಇದು ಎಕ್ಸ್ಪೆನ್ಸಿವ್ ಆಗಿ ಒಂದು ಏನೋ ತೊಗೋಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಅದು ತೊಗೊಂಡಾದಮೇಲೆ ಐಪ್ಯಾಡ್ಗೆ ಹೋಗೋಣ ಅಥವಾ ಲ್ಯಾಪ್ಟಾಪ್ಗೆ ಹೋಗೋಣ ಅಂತಿದ್ದೀವಿ. ಒಂದು ಸೋನು ಅಂದರೆ ನಾನು ಯೂಟ್ಯೂಬ್ ಇದು ಕ್ರಿಯೇಟ್ ಮಾಡಿಕೊಟ್ನಲ್ಲ, ಅವನು ಒಂದು ಲ್ಯಾಪ್ಟಾಪ್ ಇಟ್ಕೊಂಡಿದ್ದೆ. ಯಾವುದದು?
ಇದು
ಅದು 89 ಸಮಥಿಂಗ್ ಇದೆ ಪ್ರೈಸ್, 89K.
ಡೆಲ್ಲನಲ್ಲ,
ಡೆಲ್ ಅಲ್ಲ, ಅದು ಯಾವುದೋ ಎ ಇಂದ ಸ್ಟಾರ್ಟ್ ಆಗುತ್ತೆ. ನನಗೆ ಅಷ್ಟು ಗ್ಯಾಪ್ನ ಇಲ್ಲ, ಯಾವುದೋ ಗೊತ್ತಿಲ್ಲ.
ಆಸಸ್ ಆಸಸ್ ಅಂತ
ಸೊ ಅದನ್ನು ತಗೋಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಯಾವುದಾಗುತ್ತೆ ಅದು. ಸೊ ಫೋನ್ ತಗೊಟ್ಟಿದ್ದೀನಿ. ಸೊ ನೋಡೋಣ. ಫೋನ್ ಚೆನ್ನಾಯ್ತಾ ಪಪ್ಪದು? ನೋಡೋಗು ಫೋನು.
ತಗೊಂಬನ್ನಿ ಮಾಡ್ಕೋ.
ಏ ಬೇಡ, ಒಡ್ದೋಯ್ತು ತುಂಬಾ ಜಾಸ್ತಿ ಇದು.
ಏನೋ ಹೆಂಡತಿ ಯೂಟ್ಯೂಬ್, ನನ್ನ ಮಗಳು ಯೂಟ್ಯೂಬ್ ನೋಡೋಕ್ಕಾಯ್ತು.
ಆಹಾ, ಯೂಟ್ಯೂಬ್ ನೋಡಕ್ ನನ್ನ ಫೋನ್ ಇಸ್ಕೊ.
ಬಿಟ್ಟು.
ಸೊ ಅಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಬಿಡಿಸ್ತೀನಿ ಇರು, ಅಲ್ಲಿ ಅಮ್ಮ ಹತ್ರ ಬಿಸ್ಕೋಗ ಅಜ್ಜಿ.
ಮೊಬೈಲ್ ಯಾರು ತಗೊಟ್ಟಿರೋ ಚಿನ್ನಿ?
ನಿಂಗೆ.
ಮತ್ತೆ ಯಾಕೆ ಫಸ್ಟ್ ನಿಂದೇ ಫೋಟೋ ತಕೊಂಡ್ಬಿಟ್ಟಿದ್ರಿ? ಇಲ್ಲ,
ಟ್ರಯಲ್ ಸಕ್ಕದಾಗಿದೆ. ಕ್ಯಾಮ್ರಲ್ಲಿ ತೆಗಿಯೋ ಥರನೇ, ಅಂದರೆ ನಾರ್ಮಲ್ ಫೋಟೋಶೂಟ್ಸ್ ಎಲ್ಲ ಮಾಡ್ತಾರಲ್ಲ, ಸೊ ಸೇಮ್ ಅದೇ ಥರ ಬಂದಿದೆ.
ಮಾರ್ಕ್ ಎಲ್ಲ ಕಾಣ್ತದೆ, ನೋಡ್ಕೊಳ್ಳಿ.
ಆಮೇಲೆ ನಿಂಗೆ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ನಾನು ಎಷ್ಟು ಕೊಡಿಸ್ತೀನಿ ಅಂತ, ಎಷ್ಟು ಕೊಡಿಸ್ತೀನಿ ಅಂತ?
ನನಗೆ ಎಕ್ಸ್ಪೆಕ್ಟೇಷನ್ ಏನಿಲ್ಲ, ಐಡಿಯಾನೇ ಇಲ್ಲ. ಎಸ್ಟರ್ಡೇ ಅದೇ ಪಾಪ ಇವಳು ಸರ್ಪ್ರೈಸ್ ಕೊಡ್ಬೇಕು ಅಂತ ಬಂದವಳೆ. ಪಾಪ ನಮ್ಮ ಚಿನ್ಮಯ ಏನ್ ಮಾಡಿದ್ಲು, ಅವ್ರೇನು ಹೇಳ್ಬಿಟ್ರು ಮೊಬೈಲ್ ತರಕ್ ಹೋದವ್ರೆ ಅಂತ.
ನೋಡ್ಕೊ ಬರಕ್ ಹೋಗೋರೆ ಅಂತೆ.
ಹೋಗವ್ರೆ ನಂಗೆ ಗೊತ್ತಾಗೋಯ್ತು. ನೆಕ್ಸ್ಟ್ ನಾನು ನೆನ್ನೆನೆ ಕೇಳ್ದೆ ಎಲ್ಲೋಗಿದ್ರಿ ಅಂತ. ನೆನ್ನೆನೆ ಕೇಳ್ದೆ ಎಲ್ಲೋಗಿದ್ರಿ ಎಲ್ಲೋಗಿದ್ರಿ ಅಂತ. ಇವಕ್ಕೆ ಇವ್ರು ಏನ್ ಮಾಡಿದ್ರು, ಏಯ್ ಇರು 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 ಇರು. ಆಮೇಲೆ ತಿರ್ಗಾ ಒಂದು ಸುಮ್ಮನೆ ಒಂದು ಐಡಿಯಾ ಕೊಟ್ಟೆ. ಏನಂದ, ಏನ್ ಐಡಿಯಾ ಅಂದ್ರೆ, ಮೊಬೈಲು ನಂದು ನೋಡಿ, ಮೊಬೈಲ್ ಹಿಂಗೆ ಆಗೋದು ಹಂಗೆ ಹಿಂಗೆ ಅಂತ ಡೋ ಮಾಡಿದೆ. ಅವಳು ಹಿಂಗಂದ್ಲು, ಇರು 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 ನಾನಿದ್ದೀನಿ ತಡ್ಕ ತಡ್ಕ ಅಂದ್ಲು. ಆಮೇಲೆ ನೋಡಿದ್ರೆ ಸುಮ್ಮನೆ ಆಗೋದೆ ಮರ್ತೋದೆ. ಏನಾದ್ರು ದೇವಸ್ಥಾನಕ್ಕೆ ಹೋಗಿದ್ವಿ, ಬಂದ್ವಿ.
ಸಖತ್ತಾಗಿ ಮಾಡ್ತಾರೆ ಈ ಸತಿ.
ಈಗ ಯಾವಾಗ ಬಟ್ಟೆ ಕಟ್ಟಿದ್ಲ ಸರ್ಪ್ರೈಸ್ ಅಂತ ಗೊತ್ತಾಗೋಯ್ತು ನಮಗೆ. ಹೀಗೆ ಪಕ್ಕ ನಮ್ಮ ಧರ್ಮಪತ್ನಿಯವರು ಇವತ್ತು
ಎಷ್ಟು ಖುಷಿ ಆಗ್ತೈತೆ ಎಕ್ಸ್ಪ್ರೆಸ್ ಮಾಡಿ.
ಆ ಖುಷಿನ ಎಕ್ಸ್ಪ್ರೆಸ್ ಮಾಡಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗ್ತದೆ. ಯಾಕೆಂದ್ರೆ
7th ತಾನೇ ಗಣೇಶ ಹಬ್ಬ?
ನನ್ನ ಹೆಂಡತಿ ಪಾಪ ಏನು ಅವಳು ಏನು ಕೊಟ್ರು ಇಸ್ಕೊತಿಲ್ಲ.
13.
ನಾವು ಕೊಟ್ಟವಳ ಖುಷಿ ಆಯ್ತು. ಆದ್ರೂ ಏನ್ ಬೇಜಾರಾಯ್ತದೆ ಅಂದ್ರೆ ಇಷ್ಟೊಂದು ಜಾಸ್ತಿ ರೇಟ್ ತಗೊಂಬಂದವಳಲ್ಲ, ಅದಕ್ಕೆ ಬೇಜಾರು.
ಅಂದ್ರೆ ಯಾವಾಗ್ಲೂ ಇವ್ರ ಹತ್ರ ಬರೀ 9K 13K ಇಷ್ಟದೇ ಇರ್ತಾ ಇತ್ತು. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿ ಕೊಡೋಣ ಅಂತ ನನ್ನ ಮನ್ಸಿಗೆ ಯಾಕೋ ಅನ್ಸ್ತು.
9
ಅದಾದ್ಮೇಲೆ ಈ ವಿವೋಗೂನು ಅಂದ್ರೆ ಈ ಅಲ್ಲೇ ನಾವು ಯೂಸ್ ಮಾಡೋ ಆಂಡ್ರಾಯ್ಡ್ ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಈ ಯಾವುದದು ಶಿಯೋಮಿದು ಫೋನ್ ಇದು ಹೊಸದಾಗಿ ಬಂದಿರೋದು, 6 ಮಂತ್ಸ್ ಆಯ್ತಂತೆ. ಐಫೋನ್ದು ಬ್ಯಾಕ್ ಇರುತ್ತಲ್ಲ ಕೇಸು, ಸೇಮ್ ಅದೇ ಥರ ಇದೆ. ಕೆಳಗಡೆ ಬಿದ್ದರೂ ಒಡೆದೋಗಲ್ಲ. ಇವನಂತೂ ವಾಯ್ಸ್ ಜಾಸ್ತಿ ಆಗೋಗದೆ. ಸೊ ಬಿದ್ದರೂ ಒಡೆದೋಗಲ್ಲ, ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೊಂದೇನೋ ಹೇಳಿದ್ರು ಅವರು, ಪ್ರೊಟೆಕ್ಟ್ ಅದೇನೋ ಹೇಳ್ತಾ ಇದ್ರು. ಸೊ ಅದನ್ನ ನಾವು ಬಿದ್ದರು ಅಥವಾ ನೀರಲ್ಲಿ ಕೂಡ ಹಾಕ್ಬೋದಂತೆ. ನೀರಲ್ಲಿ ಹಾಕಿದ್ರು ಅದು ಏನೂ ಆಗಲ್ವಂತೆ ಫೋನು. ಚಾರ್ಜಿಂಗ್ ಇಲ್ಲ,
ಚಾರ್ಜಿಂಗ್ ಹಾಕಿ.
ಅದಕ್ಕೆ ಇವಾಗೆಲ್ಲ ಕನ್ವರ್ಟ್ ಮಾಡಬೇಕು. ಫೋನ್ಪೇ ಗೂಗಲ್ ಪೇ ಎಲ್ಲ 24 ಅವರ್ಸ್ ಸ್ವಲ್ಪ ವರ್ಕ್ ಆಗಲ್ಲ, ಜಸ್ಟ್ ಸ್ವಲ್ಪ ಕಮ್ಮಿ ಅಮೌಂಟ್ ಹೋಗುತ್ತೆ. ನೋಡಿ ಯೂಸ್ ಮಾಡಿ ಯಜಮಾನ್ರೆ.
ಚಾರ್ಜಿಂಗ್ ಹಾಕಿ.
ಓಕೆನಾ? ಖುಷಿ ಆಯ್ತಾ?
ತುಂಬಾನೇ ಖುಷಿ ಆಯ್ತು. ಯಾಕೆ ಅಂದ್ರೆ ನಮ್ಮ ಮಿಸ್ಸಸ್ ಅವರು ಪಾಪ ಅವಳ ಸ್ಯಾಲ್ರಿ ತಗೊಂಡವಳೆ. ಅವಳು ಏನ್ ತಗೊಂಡ್ರು ಅವಳು ತಗೊಂಡಿರೋದಕ್ಕೆ ಏನು ಬೇರೆ ತರ ಒಂದು ಗಿಫ್ಟ್ ಕೊಡ್ಸ್ಕೊಡ್ಬೇಕಪ್ಪ ನಾನು. ಅವ್ರ ಸಾಲ ನಾವು ತೀರ್ಸ್ಕೊಡ್ಬೇಕು ನಾವು.
ಓಹೋ,
ಯಾವಾಗ ಕೋಪ ಬಂದಾಗ ಬೈತಾಳೆ
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡಮ್ಮ, ಹಾಯ್
ಪಾಪ. ಮೊನ್ನೆ ಭೀಮ್ ಅಮಾವಾಸ್ಯೆಗೆ ಇದು ಏನೋ ಪೂಜೆ ಎಲ್ಲ ಮಾಡಿದ್ರು, ಏನು ಕೊಟ್ಟಿಲ್ಲ ಗಿಫ್ಟ್, ಏನೋ ಕೊಟ್ಬಿಡೋದು ಹುಡುಗರೇನ.
ಹಾಯ್ ಇಂದ.
ಅದು ಬಾ.
ಸೊ ಇಷ್ಟೇ ಗೈಸ್.
ವಿವೇಕ್ ಖುಷಿಯಾಗಿದ್ದಾರೆ, ಆದರೆ ಪ್ರೈಸ್ ನೋಡಿ ಶಾಕ್ ಆಗಿದ್ದಾರೆ. ಸೊ ನಾನು ಒಂದಷ್ಟು ಸೇವಿಂಗ್ಸ್ ಮಾಡ್ತಾ ಇದ್ದೀನಿ ಗೈಸ್ ಇವಾಗ. ಒಂದಷ್ಟು ಸೇವಿಂಗ್ಸ್ ಮಾಡಿ ಇಟ್ಕೊಂಡ್ರೆ ನಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ.
ತಗೋ ಬರಕ್ ಹೋಗೋರೆ ಅಂತ ಅಂದಾಗೇನೆ ಗೊತ್ತಾಗೋಯ್ತು ನನಗೆ, ಏನೋ ಕಿತಾಪತಿ ಮಾಡ್ತಾಳೆ ಇವಳು.
ಆ್ಯಕ್ಚುಲಿ ನೆನ್ನೆ ನೋಡಿದ ಬೇರೆ, ನಾವು ಇವತ್ತು ತಂದಿರೋದೇ ಬೇರೆ. ನಾನು ನೆನ್ನೆ ವಿವೋ ನೋಡಿದ್ದೆ.
ನಿನ್ನೆ ಯಾವ್ದು ನೋಡಿದ್ರಿ? ಅದೇ ತಗೋಬೇಕು.
ಹಾಂ, ವಿವೋ ಅಲ್ಲ, ಓಪೋ ನೋಡಿದ್ದೆ. ಓಪೋ ನನ್ಗೆ ಯಾಕೋ ಅಷ್ಟು ಇಷ್ಟ ಆಗಿಲ್ಲ. ಸೊ ಅದಕ್ಕೆ ಇದೇ ಹೊಸದಾಗಿದೆ ಅಂತ ಇದನ್ನ ಟ್ರೈ ಮಾಡೋಣ.
ಚೆನ್ನಾಗಿದೆ, ತುಂಬಾನೇ ಖುಷಿ ಆಯ್ತು ಗೈಸ್. ನಮ್ಮ ಹೆಂಡತಿ ಅವ್ರಿಗೆ ಏನೋ ಒಂದು ಟ್ರೀಟ್ ಕೊಡಿಸ್ಬಿಡ್ತೀನಿ ಅದಕ್ಕೆ. ಅಷ್ಟೇ. ಇನ್ನೇನು ಹೇಳೋದೇನಿಲ್ಲ. ಇನ್ನೇನು ಹೇಳೋದಿದ್ರೆ ನಮ್ಮ ಮಿಸ್ಸಸ್ ಹೇಳ್ತಾರೆ, ಕೇಳಿ.
ಅಷ್ಟೇ ಗೈಸ್, ಖುಷಿ ಆಯಿತು ನನಗೂ. ಸೊ ನಾಳೆ ಬ್ಲಾಗ್ ಅಥವಾ ಟ್ಯೂಸ್ಡೇ ಬರ್ಬೋದು, ಗೊತ್ತಿಲ್ಲ ಯಾವಾಗ ಬರುತ್ತೆ ಅಂತ. ಸೊ ಯಾರಿಗೂ ಹುಷಾರಿಲ್ಲ, ಸೊ ಎಲ್ಲರಿಗೂ ಹುಷಾರಿಲ್ಲ ಇಲ್ಲಿ. ನನಗೆ, ವಿವೇಕ್ಗೆ, ಪಾಪುಗೆ, ಪಾಪುಗೂ ನನಗೆ ಕೋಲ್ಡ್ ಸ್ಟಾರ್ಟ್ ಆಗ್ಬಿಟ್ಟು ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಟ್ಟಿದೆ ಸ್ವಲ್ಪ.
AC effect ಇದು.
ನಾನು ಬೇರೆ ಮನೇಲಿ ಈ ನಡುವೆ ಕೂಲರ್ ಹಾಕೋತೀವಲ್ಲ, ಅದಕ್ಕೆ. ಸೊ ಅಷ್ಟೇ ಗೈಸ್, ಇವತ್ತಿನ ಬ್ಲಾಗ್ ಇಷ್ಟೇನೆ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಬ್ಲಾಗಲ್ಲಿ ಸಿಗೋಣ. Until then, take care, bye bye bye.
Bye bye guys.